ಬಿಗ್ ಬಾಸ್ ಕನ್ನಡ ಸೀಸನ್ 11 ನೋಡ್ತಾ ನೋಡ್ತಾ ಒಂದು ವಾರ ಕಳೆದೋಗ್ಬಿಟ್ಟಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ಸಲ ಅಂತೂ ಬಿಗ್ ಬಾಸ್ ಸ್ಪರ್ಧಿಗಳು ಮೊದಲ ದಿನವೇ ಆಟವನ್ನು ಶುರು ಮಾಡಿದ್ದಾರೆ. ಕೆಲವರಿಗೆ ಮನೆ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆದರೂ ಕೂಡ ಇನ್ನೂ ಕೆಲವರು ಆಟ ಏನು ಹೇಗೆ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪಕ್ಕಾ ಬಿಗ್ ಬಾಸ್ ಮನೆಗೆ ಅಂತ ಹುಟ್ಟಿದವರು ಅಂತ ಅನಿಸ್ಬೇಕು, ಆ ರೀತಿ ಆಟ ಆಡ್ತಾ ಇದ್ದಾರೆ. ರಂಜಿತ್ ಗೌಡ, ಶಿಶಿರ್ ಶಾಸ್ತ್ರಿ, ಅನುಷಾ ರೈ, ಮೋಕ್ಷಿತಾ ಪೈ, ಜೊತೆಗೆ KN Jagadish, ಹಂಸ ಪ್ರತಾಪ್, ಇನ್ನು ತ್ರಿವಿಕ್ರಮ್, ಧನರಾಜ್ ಆಚಾರ್, ಗೋಲ್ಡ್ ಸುರೇಶ್, ಹೀಗೆ ಸಾಕಷ್ಟು ಸ್ಪರ್ಧಿಗಳು ತಮ್ಮ ಆಟವನ್ನು ಆಲ್ರೆಡಿ ಶುರು ಮಾಡಿದ್ದಾರೆ. ಇದರ ಜೊತೆಗೆ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅಂತ ಒಂದು ದೊಡ್ಡ ಕುತೂಹಲ ಇತ್ತು. ಇನ್ನು KN Jagadish ಅವರು ಸಿಕ್ಕಾಪಟ್ಟೆ ಜಗಳ ಆಡಿದರು. ಏನು ಹೆಣ್ಮಕ್ಳ ಬಟ್ಟೆಗಳ ಬಗ್ಗೆ ಅವರೆಲ್ಲ ಕಮೆಂಟ್ ಮಾಡಿದರು. ಅಲ್ಲಿದ್ದವರಿಗೆ ಪಾಪ ಈ ರೀತಿ ಎಲ್ಲ ಮಾತು ಕೇಳಿಕೊಂಡು ಉಳಿಯೋದು ತುಂಬ ಕಷ್ಟ ಆಗ್ತಿತ್ತು. ಸುಮಾರು ಜನ ಇವರು ಹೊರಗೆ ಬರಬೇಕು, ಈ ಥರ ಎಲ್ಲ ಬಿಹೇವ್ ಮಾಡಬಾರ್ದು ಅಂತ ಬಯಸಿದ್ರು. ಆದರೆ ಅವರು ಹೊರಗಡೆ ಬರ್ತಾ ಇಲ್ಲ. ಬಿಗ್ ಬಾಸ್ನ ನಾನು ಪರ್ಚೇಸ್ ಮಾಡ್ತೀನಿ, ಬಿಗ್ ಬಾಸ್ ಶೋ ಪರ್ಚೇಸ್ ಮಾಡೋಕ್ಕೆ ಒಂದು 100 ಕೋಟಿ ಬೇಕಾ, ನನ್ನ ಹತ್ರ ಇದೆ, ನಾನು ಕೊಡ್ತೀನಿ. ಬಿಗ್ ಬಾಸ್ನ ನಾನು ಆಟ ಆಡೋಕ್ಕೆ ಬಿಡೋದಿಲ್ಲ, ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ, ಬಿಗ್ ಬಾಸ್ ಪ್ರೋಗ್ರಾಮ್ ಯಶಸ್ವಿ ಆಗೋಕ್ಕೆ ನಾನು ಬಿಡಲ್ಲ, ಹೀಗೆಲ್ಲ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ಹೇಳ್ಕೊಂಡಿರುವಂಥ KN Jagadish ಅವರು ಅದೇ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಇನ್ನು ಸುದೀಪ್ ಅವರು ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡ್ರು ಅವರಿಗೆ. ಆಗ ಅವ್ರಿಗೆ ಏನು ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ, ಅಷ್ಟು ಸೈಲೆಂಟ್ ಆಗೋದ್ರು. ಈಗ ಇವ್ರು ಉಳ್ಕೊಂಡ್ರು ಅಂತಂದಮೇಲೆ ಇನ್ನೊಬ್ರು ಹೊರಗಡೆ ಹೋಗ್ಬೇಕಲ್ಲ. ಹೌದು, ಯಮುನಾ ಶ್ರೀನಿಧಿಯವರು ಮೊದಲನೇ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ಹೇಳಲಾಗ್ತಿದೆ. ಯಮುನಾ ಶ್ರೀನಿಧಿಯವರು ಅಡುಗೆ ಎಲ್ಲ ಮಾಡಿದ್ರು, ಟಾಸ್ಕ್ಗಳಲ್ಲೂ ಆ್ಯಕ್ಟಿವ್ ಆಗಿದ್ರು. ಜೊತೆಗೆ ಜಗದೀಶ್, ಉಗ್ರ ಮಂಜು ಜೊತೆನೂ ಅವರ ಜೊತೆ ಒಂದಷ್ಟು ಕ್ಲ್ಯಾಶಸ್ ಎಲ್ಲ ಆಯಿತು. ಹೀಗಿದ್ರೂ ಕೂಡ ಅವರು ವೀಕ್ಷಕರ ಮನಸ್ಸನ್ನು ಗೆಲ್ಲುವಲ್ಲಿ ಎಲ್ಲೋ ಒಂದು ಕಡೆ ಎಡವಿರ್ಬೋದು ಅಂತ ಅನಿಸುತ್ತೆ. ಓಟ್ಗಳು ಕಮ್ಮಿ ಬಂದಿರ್ಬೋದೇನೋ, ಹಾಗಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಿದ್ದಾರೆ. ಇವತ್ತು ಸಂಡೇ ವಿತ್ ಸುದೀಪ ಶೋನಲ್ಲಿ ಪ್ರಸಾರ ಆಗುತ್ತೆ ಯಮುನಾ ಶ್ರೀನಿಧಿಯವರು ಹೊರಗಡೆ ಬಂದಿರೋದು. ಅಥವಾ ಕೊನೆಯಲ್ಲಿ ಈ ವಾರ ಎಲಿಮಿನೇಷನ್ ಇಲ್ಲ, ನವರಾತ್ರಿ ಅಂತ ಹೇಳಿ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟರೂ ಕೊಡ್ಬೋದು, ಯಾರಿಗ್ ಗೊತ್ತು. ಇಂಥ ಟ್ವಿಸ್ಟ್ಗಳು ಸಿಕ್ಕಾಪಟ್ಟೆ ನಡೆದೋಗ್ಬಿಟ್ಟಿದೆ ಬಿಗ್ ಬಾಸ್ ಮನೆಯಲ್ಲಿ, ಹಾಗಾಗಿ ಹೇಳೋಕ್ಕಾಗಲ್ಲ. ಆದರೂ ಯಮುನಾ ಶ್ರೀನಿಧಿಯವರು ಹೊರಗಡೆ ಬರುವಂಥ ಚಾನ್ಸ್ ಜಾಸ್ತಿ ಇದೆ. ನೋಡೋಣ ಏನಾಗತ್ತೆ ಅಂತ. ಒಟ್ಟಿನಲ್ಲಿ ಮೊದಲ ವಾರವೇ ಇಷ್ಟೊಂದೆಲ್ಲ ಜಗಳ ಆರೋಪಗಳೆಲ್ಲ ಬಂದಿರೋದ್ರಿಂದ ಮುಂದಿನ ವಾರಗಳಲ್ಲಿ ಯಾವ ರೀತಿ ಬಿಗ್ ಬಾಸ್ ಆಟ ನಡೆಯುತ್ತೆ, ಯಾರ್ಯಾರು ಫ್ರೆಂಡ್ಸ್ ಆಗ್ತಾರೆ, ಯಾರ್ಯಾರಲ್ಲಿ ಶತ್ರುಗಳಾಗ್ತಾರೆ, ಶತ್ರುಗಳಾಗಿದ್ದವ್ರು ಯಾರು ಫ್ರೆಂಡ್ಸ್ ಆಗ್ತಾರೆ, ಹೀಗೆ ಸಿಕ್ಕಾಪಟ್ಟೆ ಕುತೂಹಲಗಳಿದೆ. ಬಿಗ್ ಬಾಸ್ ಮನೆ ಇಂಥ ಕುತೂಹಲ ಕೌತುಕಗಳಿಗೆ ಯಾವಾಗಲೂ ಸಾಕ್ಷಿ ಆಗ್ತಾನೇ ಬಂದಿದೆ.
ಹೀಗಾಗಿ ನೋಡೋಣ, ಏನಂತೀರಾ ಅಲ್ವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ.